ಮುದಿಗಳೇ, ಉಪಹಾರ ಸಿದ್ಧ ಇದೆ.
ಒಳ್ಳೇದು. ಉಪಹಾರಕ್ಕೂ ಮುಂಚೆ ನಿಮ್ಗೆಲ್ಲ ಕೆಲವೊಂದು ವಿಷಯಗಳು ಹೇಳಬೇಕಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸುತ್ತಮುತ್ತ ಕೆಲವು ವಿಚಿತ್ರ ಘಟನೆಗಳು ನಡೀತಾ ಇದೆ. ಇದನ್ನೆಲ್ಲ ಯಾರು ಮಾಡ್ತಿದ್ದಾರೆ ಅಂತ ಇನ್ನೂ ಗೊತ್ತಾಗಿಲ್ಲ.
ಇಷ್ಟು ದಿನ ಆದ್ರೂ ದುರ್ಮುಖಿ ಕಾಣ್ತಾ ಇಲ್ವಲ್ಲ, ಹೆದರ್ಕೊಂಡು ಏನಾದ್ರೂ ಕಣ್ಮರೆ ಆದ್ಲೋ ಹೇಗೆ?
ಅವಳು ಅಷ್ಟು ಸುಲಭಕ್ಕೆ ಸೋಲುವಂಥವಳಲ್ಲ. ಆದ್ರೆ ಇದನ್ನೆಲ್ಲ ಮಾಡ್ತಿರೋದು ಅವಳೇನಾ ಗೊತ್ತಿಲ್ಲ. ನಮ್ಮ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಸವಾಲನ್ನ ಎದುರಿಸ್ಬೇಕಾಗತ್ತೆ. ಅದಕ್ಕೆ ನೀವೆಲ್ಲ ಸಿದ್ಧರಾಗಿರ್ಬೇಕು.
ನಿಮ್ ಜೊತೆಗಿದ್ರೆ ಯಾವುದೂ ಕಷ್ಟ ಅನ್ಸಲ್ಲ ಬುದ್ಧಿ. ಎಲ್ಲಾನು ಒಂದು ಅನುಭವ ಅಂತ ಅನ್ಸುತ್ತೆ.
ಹೌದು ಬುದ್ಧಿ, ನಿಮ್ ಜೊತೆಗೆ ಎಷ್ಟೆಲ್ಲಾ ಜಾಗಗಳಿಗೆ ಓಡಾಡಿದೀವಿ, ಜನರ ಸಮಸ್ಯೆಗಳನ್ನ ನೋಡಿದೀವಿ, ನೀವದನ್ನ ಬಗೆಹರಿಸೋ ರೀತಿನೂ ನೋಡಿದೀವಿ. ಒಂದು ಜನ್ಮಕ್ಕೆ ಎಷ್ಟು ಅನುಭವ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಅನುಭವ ನಿಮ್ ಜೊತೆಗಿದ್ದು ನಮ್ಗಾಗಿದೆ ಬುದ್ಧಿ.
ಇದಕ್ಕಿಂತ ಸೌಭಾಗ್ಯ ನಮ್ಗೆ ಇನ್ನೇನಿದೆ? ನಾವು ಎಲ್ಲದಕ್ಕೂ ಸಿದ್ಧ ಇದೀವಿ ಬುದ್ಧಿ.
ನಿಮ್ಮಿಬ್ರು ಮಾತು ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ವಯಸ್ಸಲ್ಲಿ ಕಿರಿಯರಾದ್ರೂ ಕಷ್ಟ ಸುಖನ ಚೆನ್ನಾಗಿ ಅರ್ಥಕೊಂಡಿದ್ದೀರಾ.
ಸದಾ ಹೀಗೆ ಇರಿ. ಏನೇ ಆದ್ರೂ ಹೋರಾಟಕ್ಕೆ ನಿಲ್ಲಬೇಕಾಗತ್ತೆ. ಇದು ಬಾಹುಬಲವನ್ನು ತೋರಿಸುವಂತ ಯುದ್ಧ ಅಲ್ಲ, ಮನೋಬಲವನ್ನ ಪರೀಕ್ಷೆ ಮಾಡುವಂಥ ಯುದ್ಧ.
ಸರಿ ಬುದ್ಧಿ, ಸದಾ ನಾವು ನಿಮ್ ಜೊತೆಗೇನೆ ಇರ್ತೀವಿ.
ಹಾಗೆ ನಿಮ್ಗೆಲ್ಲ ಹಸುವಾಗಿರುತ್ತೆ, ಹೋಗಿ ಉಪಹಾರ ಮಾಡಿ.
ಸರಿ ಬುದ್ಧಿ, ಬನ್ನಿ, ಬೇಗ ಬೇಗ ಬಡಿಸೋ ಪಾತ್ರೆಗಳನ್ನ ಸಿದ್ಧತೆ ಮಾಡ್ಕೊಳ್ಳೋಣ.
ಹಾ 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 ಅವಸರ ನೋಡಿ, ನಡೀರಿ ಸ್ವಾಮಿಗಳೇ.
ಬನ್ನಿ ನೀವು.
ಸಿದ್ಲಿಂಗ, ಈ ಆತಂಕ ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಇದರಿಂದ ಇರೋರು ಯಾರು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಪಡ್ತಾನೇ ಇದ್ದೀನಿ.
ಆದಷ್ಟು ಬೇಗ ಅದು ಕೂಡ ಗೊತ್ತಾಗತ್ತೆ ವಿಭೀಷಣರೇ. ಏನೇ ಬಂದರೂ ಎಲ್ಲ ಧೈರ್ಯವಾಗಿ ಎದುರಿಸೋಣ.
ಸರಿ, ಒಂದಷ್ಟು ವಿಚಾರಗಳನ್ನ ನಾನು ಕಲೆ ಹಾಕ್ಬೇಕಿದೆ. ನಾನು ಹೋಗ್ ಬರ್ತೀನಿ.
ಹಾಗೆ.
ಯಾರೂ ಕಾಣಿಸ್ತಿಲ್ವಲ್ಲ, ಯಾರಿರ್ಬೋದು?
ಅಮ್ಮ, ಏನಾಯ್ತಮ್ಮ? ಹರೇ ರಾಧೆ, ನೀನ್ ಇಲ್ಲಿದ್ಯಾ? ನಿಂಗೋಸ್ಕರ ಎಷ್ಟೆಲ್ಲ ಹುಡುಕ್ದೆ ಗೊತ್ತಾ? ನನ್ ಮುದ್ದು ರಾಧೆ.
ನಾನು ಹೇಳಿದ ತಾನೆ ಎಲ್ಲಿಗೂ ಹೋಗ್ಬೇಡ ಅಂತ, ಮತ್ ಯಾಕೆ ಹೋದೆ?
ಅಯ್ಯೋ, ಈ ಗೊಂಬೆ ಮತ್ತೆ ಇಲ್ಲಿಗೆ ಬಂತಾ?
ನನ್ ಮುದ್ದು ಗೊಂಬೆ ನೀನು, ಇನ್ಮೇಲೆ ಎಲ್ಲೂ ಹೋಗ್ಬಾರ್ದು.